ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ನರಿ ದ್ರಾಕ್ಷಿ ಟೊಮೆಟೊ ಈ ಪಾಠಕ್ಕೆ ಸ್ವಾಗತ. ಇಲ್ಲಿ ಇದು ಟೊಮೆಟೊ ಅಂತ ಆಗಬೇಕು. ನೋಡಿ, ಅಭ್ಯಾಸದಲ್ಲಿ ಪದಗಳ ಅರ್ಥ ಕೊಟ್ಟಿದ್ದಾರೆ. ಇದು ನಿಮ್ಮ ಪುಸ್ತಕದಲ್ಲೂ ಇದೆ, ಇದನ್ನು ನೀವು ನೋಡ್ಬೋದು. ಈಗ ನಾವು ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ನೋಡಿ, ರಾಮು ತರಗತಿಯಲ್ಲಿ ಹೇಳಿದ ಕತೆ ಯಾವುದು? ರಾಮು ತರಗತಿಯಲ್ಲಿ ಹೇಳಿದ ಕತೆ ನರಿ ಮತ್ತು ದ್ರಾಕ್ಷಿ. ಯಾವ ಕಥೆಯನ್ನು ಹೇಳಿದ ರಾಮು? ನರಿ ಮತ್ತು ದ್ರಾಕ್ಷಿಯ ಕಥೆಯನ್ನು ಹೇಳಿದ. ಹಸಿದಿದ್ದ ನರಿ ಆಹಾರ ಹುಡುಕುತ್ತಾ ಎಲ್ಲಿಗೆ ಬಂತು? ನೋಡಿ, ನರಿ ಆಹಾರ ಹುಡುಕುತ್ತಾ ಎಲ್ಲಿಗೆ ಬಂತು? ಹಸಿದಿದ್ದ ನರಿ ಆಹಾರ ಹುಡುಕುತ್ತಾ ಒಂದು ತೋಟಕ್ಕೆ ಬಂತು. ಎಲ್ಲಿಗೆ ಬಂತದು? ಒಂದು ತೋಟಕ್ಕೆ ಬಂತು. ನರಿ ದ್ರಾಕ್ಷಿ ಹಣ್ಣನ್ನು ತಿನ್ನಲು ಹೇಗೆ ಪ್ರಯತ್ನಿಸಿತು? ಯಾವ ರೀತಿ ಪ್ರಯತ್ನ ಮಾಡ್ತದು? ನರಿ ದ್ರಾಕ್ಷಿ ಹಣ್ಣನ್ನು ತಿನ್ನಲು ನೆಗೆದು ನೆಗೆದು ಪ್ರಯತ್ನಿಸಿತು. ನೀವೇನಂತ ಬರಿಬೇಕು? ನೆಗೆದು ನೆಗೆದು ಪ್ರಯತ್ನಿಸಿತು. ನರಿ ದ್ರಾಕ್ಷಿ ಕಥೆಯಿಂದ ಹುಟ್ಟಿಕೊಂಡ ಗಾದೆ ಮಾತು ಯಾವುದು? ನರಿ ದ್ರಾಕ್ಷಿ ಕಥೆಯಿಂದ ಹುಟ್ಟಿಕೊಂಡ ಗಾದೆ ಮಾತು ಎಟುಕದ ದ್ರಾಕ್ಷಿ ಹುಳಿ. ಯಾವುದದು ಗಾದೆ ಮಾತು? ಎಟುಕದ ದ್ರಾಕ್ಷಿ ಹುಳಿ. ನರಿಗೆ ಎಟುಕಿದ ಟೊಮೆಟೊ ಹಣ್ಣುಗಳು ಹೇಗಿದ್ದವು? ನೋಡಿ, ನರಿಗೆ ಅವು ಟೊಮೆಟೊ ಹಣ್ಣು ಸಿಕ್ಕವಲ್ಲ, ಅವು ಹೇಗಿದ್ದುವು? ನರಿಗೆ ಎಟುಕಿದ ಟೊಮೆಟೊ ಕೆಲವು ಪೂರ್ತಿ ಹಣ್ಣಾಗಿತ್ತು. ನೋಡಿ, ಕೆಲವು ಪೂರ್ತಿ ಹಣ್ಣಾಗಿತ್ತು, ಕೆಲವು ಅರ್ಧ ಹಣ್ಣಾಗಿತ್ತು, ಕೆಲವು ಕಾಯಿ ಮತ್ತು ಕೆಲವು ಕೊಳೆತ ಹಣ್ಣುಗಳಾಗಿದ್ದವು. ಕೆಲವು ಪೂರ್ತಿ ಹಣ್ಣಾಗಿತ್ತು, ಕೆಲವು ಅರ್ಧ ಹಣ್ಣಾಗಿತ್ತು, ಕೆಲವು ಕಾಯಿ ಮತ್ತೆ ಕೆಲವು ಕಳಿತು ಕೊಳೆತ ಹಣ್ಣಾಗಿದ್ದವು. ಅವು ಹಣ್ಣಾಗಿ ಹಣ್ಣಾಗಿ ಕೊಳೆತು ಹೋಗಿದ್ದುವು. ಆಮೆ ಮೊಲ ಓಟದ ಸ್ಪರ್ಧೆಯಲ್ಲಿ ಯಾವುದು ಗೆದ್ದಿತು? ಆಮೆ ಮೊಲ ಓಟದ ಸ್ಪರ್ಧೆಯಲ್ಲಿ ಆಮೆ ಗೆದ್ದಿತು. ಯಾವುದು ಗೆದ್ದಿತು? ಆಮೆ ಗೆದ್ದಿತು. ರೀಟಾ ಆಮೆ ಮೊಲದ ಕಥೆಯನ್ನು ಯಾವ ಪ್ರಾಣಿಗಳಿಗೆ ಹೋಲಿಸಿದಳು? ರೀಟಾ ಆಮೆ ಮೊಲದ ಕಥೆಯನ್ನ ಜಿಂಕೆ ಮತ್ತು ಆನೆಗೆ ಹೋಲಿಸಿದಳು. ಆಮೆ ಮೊಲದ ಕಥೆಯ ನೀತಿ ಏನು? ಆಮೆ ಮೊಲದ ಕಥೆಯ ನೀತಿ ಎಂದರೆ ನಾವು ಯಾವುದೇ ಕೆಲಸಕ್ಕೆ ತೊಡಗಿದಾಗ ನಮ್ಮ ಪೂರ್ತಿ ಧ್ಯಾನ, ನೋಡಿ ಇಲ್ಲಿ ಸ್ವಲ್ಪ ತಪ್ಪಾಗಿದೆ, ನಮ್ಮ ನಾವು ಯಾವುದೇ ಕೆಲಸಕ್ಕೆ ತೊಡಗಿದಾಗ ನಮ್ಮ ಪೂರ್ಣ ಪೂರ್ಣ ಣ ಬರೀರಿ, ಹೀಗೆ ಒತ್ತು ಕೊಡ್ರಿ, ಪೂರ್ಣ ಅಂತ ಬರಿಬೇಕು. ಪೂರ್ಣ ಧ್ಯಾನ, ನೋಡಿ ಧ್ಯಾನ ನಮ್ಮ ಗುರಿಯನ್ನು ನಮ್ಮ ಗುರಿಯನ್ನು ಸಾಧಿಸುವ ಕಡೆಗೆ ಇರಬೇಕು, ಬೇರೆ ಯಾವುದೇ ಆಕರ್ಷಣೆಗೆ ಒಳಗಬಾರ ಒಳಗಾಗಬಾರದು. ಅಂದರೆ ನಾವು ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಲಿಕ್ಕೆ ತೊಡಗಿದರೆ ನಮ್ಮ ಪೂರ್ಣ ಧ್ಯಾನ ನಮ್ಮ ಗುರಿಯನ್ನು ಸಾಧಿಸುವ ಕಡೆಗೆ ಇರಬೇಕು. ಬೇರೆ ಯಾವುದೇ ಆಕರ್ಷಣೆಗೆ ನಾವು ಒಳಗಬ ಒಳಗಾಗಬಾರ್ದು. ಆದ ಕಾರಣ ನೀವು ಈ ಒಂದು ನೆನಪನ್ನು ಇಡಬೇಕು, ಈ ಮಾತನ್ನ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ದ್ರಾಕ್ಷಿ ಗೊಂಚಲು ಸಿಗದೇ ಇದ್ದಾಗ ನರಿಯು ಏನೆಂದುಕೊಂಡಿತು? ದ್ರಾಕ್ಷಿ ಗೊಂಚಲು ಸಿಗದಿದ್ದಾಗ ನರಿಯು, ಈ ದ್ರಾಕ್ಷಿಗಳು ಹುಳಿ ಇರುತ್ತವೆ, ಇವನ್ನು ತಿಂದರೆ ನಾಲಿಗೆ ಕೆಡುತ್ತೆ ಅಷ್ಟೇ, ಹೊಟ್ಟೆಯೊಳಕ್ಕೆ ಹೋದರೆ ರೋಗವು ಬರುತ್ತದೆ, ಈ ಹಣ್ಣುಗಳು ಕೈಗೆ ಎಟುಕದೆ ಹೋದದ್ದು ಒಳ್ಳೆಯದೇ ಆಯಿತು ಎಂದುಕೊಂಡಿತು. ಅಂದರೆ ಅದಕ್ಕೆ ದ್ರಾಕ್ಷಿ ಹಣ್ಣು ಸಿಗಲಿಲ್ಲ, ಆಗ ಅದು ಹಾಗೆ ಸಮಾಧಾನ ಮಾಡ್ಕೋತತೆ, ಈ ದ್ರಾಕ್ಷಿ ಹಣ್ಣು ಹುಳಿ ಇರ್ತವೆ, ಇವನ್ನು ತಿಂದರೆ ನಾಲಿಗೆ ಕೆಡುತ್ತೆ ಅಷ್ಟೇ, ಹೊಟ್ಟೆಯೊಳಕ್ಕೆ ಹೋದರೆ ರೋಗವು ಬರುತ್ತದೆ, ಈ ಹಣ್ಣುಗಳು ಕೈಗೆ ಎಟುಕದೆ ಹೋದದ್ದು ಒಳ್ಳೆಯದೇ ಆಯಿತು ಎಂದುಕೊಂಡಿತು. ರೀಟಾ ನರಿ ದ್ರಾಕ್ಷಿ ಕಥೆಯನ್ನು ಯಾವ ರೀತಿ ವಿಸ್ತರಿಸಿದಳು? ನರಿಗೆ ದ್ರಾಕ್ಷಿ ತಿನ್ನಲು ಸಿಗದಿದ್ದಾಗ ಮುಂದೆ ಟೊಮೆಟೊ ಗಿಡ ಕಾಣಿಸಿದವು. ಆ ಗಿಡದಲ್ಲಿ ಕೆಲವು ಹಣ್ಣಾಗಿದ್ದವು, ಕೆಲವು ಕಾಯಿಯಂತೆ ಇದ್ದವು, ಇನ್ನು ಕೆಲವು ಕೊಳೆತು ಹೋಗಿದ್ದವು. ಆದರೆ ನರಿ ಇದಾವುದನ್ನು ಗಮನಿಸದೆ ಪಾಲಿಗೆ ಬಂದದ್ದು ಪಂಚಾಮೃತ. ನೋಡಿ, ಇದು ಮಕ್ಕಳ, ಇದು ಕೂಡ ಒಂದು ಗಾದೆ ಮಾತು. ಪಾಲಿಗೆ ಬಂದದ್ದು ಪಂಚಾಮೃತ ಎಂಬಂತೆ ಟೊಮೆಟೊ ಹಣ್ಣನ್ನು ತಿಂದು ತೇಗಿತು ಎಂದು ರೀಟಾ ಕಥೆಯನ್ನ ವಿಸ್ತರಿಸಿದಳು. ನರಿ ಟೊಮೆಟೊ ಕಥೆಯ ನೀತಿ ಏನು? ನರಿ ಮತ್ತು ಟೊಮೆಟೊ ಕಥೆಯ ನೀತಿ ಎಂದರೆ ಕನ್ನಡಿಯೊಳಗಿನ ಗಂಟಿಗಿಂತ ಕೈಯೊಳಗಿನ ದಂಟೆಯ ಮೇಲು, ಪಾಲಿಗೆ ಬಂದದ್ದೇ ಪಂಚಾಮೃತ ಎಂದು ತಿಳಿಯಬಹುದು. ನೋಡಿ, ಕನ್ನಡಿಯೊಳಗಿನ ಗಂಟಿಗಿಂತ ಕೈಯೊಳಗಿನ ದಂಟೆಯ ಮೇಲು, ಪಾಲಿಗೆ ಬಂದದ್ದೇ ಪಂಚಾಮೃತ. ನೋಡಿ, ಇಲ್ಲಿ ದ ಒತ್ತು ಕೊಡ್ಬೇಕು, ಬಂದದ್ದೇ ಪಂಚಾಮೃತ. ಕತೆಗಳನ್ನು ಹೇಗೆ ಗ್ರಹಿಸಬೇಕೆಂದು ಗುರುಗಳು ಮಕ್ಕಳಿಗೆ ಹೇಳಿದರು. ಕತೆಗಳನ್ನು ಹೊರನೋಟಕ್ಕೆ ಕಾಣುವಂತೆ ಗ್ರಹಿಸಿದರೆ ಸಾಲದು, ಅವುಗಳ ಹೂರಣವನ್ನು ಅಂದರೆ ಒಳ ಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಜೊತೆಗೆ ಕತೆ ಹೇಳಿದ ಕೇಳಿದ ಕಥೆಯನ್ನು ವಿಸ್ತರಿಸುವ ಹಾಗೂ ಅಂಥವೇ ಕತೆಗಳನ್ನು ಕಟ್ಟುವ ಕಲ್ಪನಾ ಶಕ್ತಿಯನ್ನ ಬೆಳೆಸಿಕೊಳ್ಳಬೇಕು. ನಿಮ್ಮ ಬುದ್ಧಿ ವಿಕಾಸಗೊಳ್ಳುತ್ತದೆ. ಇಲ್ಲಿ ನೋಡಿ, ನಿಮ್ಮ ಬುದ್ಧಿ ವಿಕಾಸಗೊಳ್ಳುತ್ತದೆ ಎಂದು ಗುರುಗಳು ಗುರುಗಳ ಅಲ್ಲದು ಗುರುಗಳು ಮಕ್ಕಳಿಗೆ ಹೇಳಿದರು. ಆಮೆ ಮೊಲದ ಕಥೆಯ ಸಾರವೇನು? ಮೊಲ ಮತ್ತು ಆಮೆಯ ನಡುವೆ ಒಂದು ದಿನ ಓಟದ ಸ್ಪರ್ಧೆಯು ಏರ್ಪಟ್ಟಿತು. ಮೊಲ ವೇಗವಾಗಿ ಓಡಿ ಆಮೆ ನಿಧಾನವೆಂದು ತಿಳಿದ ಕೂಡಲೇ ವಿಶ್ರಾಂತಿಗೆ ಒಳಗಾಗಿತ್ತು. ವಿಶ್ರಾಂತಿ ತೆಗೆದುಕೊಂಡು ಅನಂತರ ಎದ್ದು ನೋಡಿದಾಗ ಆಮೆ ಮುಂದೆ ಹೋಗಿತ್ತು. ಇದರಿಂದ ತಿಳಿದು ಬರುವುದೇನೆಂದರೆ ತಾಳಿದವನು ಪಾಳಿಯಾನು. ಇದರ ನೀತಿ ಅಂದರೆ ನಾವು ಯಾವುದೇ ಕೆಲಸಕ್ಕೆ ತೊಡಗಿದಾಗ ನಮ್ಮ ಪೂರ್ಣ ಧ್ಯಾನ ನಮ್ಮ ಗುರಿಯನ್ನು ಸಾಧಿಸುವ ಕಡೆಗೆ ಇರಬೇಕು ಎಂಬ ಸಾರವಾಗಿದೆ. ರೀಟಾ ಹೇಳಿದ ಆನೆ ಜಿಂಕೆ ಕಥೆಯ ವಿಶೇಷವೇನು? ರೀಟಾ ಹೇಳಿದ ಕಥೆಯಲ್ಲಿ ಆನೆಯ ಗುರಿ ತಲುಪಬೇಕೆನ್ನುವ ಹಂಬಲ ಎದ್ದು ಕಾಣುತ್ತದೆ. ಜಿಂಕೆಯಲ್ಲಿಯೂ ಗುರಿ ತಲುಪುವ ಆಸೆ ಇದ್ದರೂ ಅದು ಮಧ್ಯದಲ್ಲಿ ಚಪಲಕ್ಕೆ ಬಲಿಯಾಯಿತು. ಆನೆ ನಿಧಾನವಾಗಿ ನಡೆದರೂ ಗೆಲುವು ಆನೆಯದೇ ಆಯಿತು. ಜಿಂಕೆಯ ಚಪಲ ಅದರ ಸೋಲಿಗೆ ಕಾರಣವಾಯಿತು.
ಕತೆಗಳನ್ನು ವಿಸ್ತರಿಸಿ ಹೇಳುವುದರಿಂದ ಆಗುವ ಪ್ರಯೋಜನಗಳೇನು? ಕತೆಗಳನ್ನು ವಿಸ್ತರಿಸಿ ಹೇಳುವುದರಿಂದ, ಕಲ್ಪನೆಗಳನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಮನಸ್ಸು ವಿಕಾಸಗೊಳ್ಳುತ್ತದೆ, ಹೆಚ್ಚು ಬುದ್ಧಿವಂತರಾಗಬಹುದು. ನೋಡಿ, ಇಲ್ಲಿ ಇದನ್ನು ಕೊಡಲಿ, ಬುದ್ಧಿವಂತರಾಗ್ಬೋದು, ವಿವೇಕಿಗಳಾಗ್ಬೋದು, ಸಜ್ಜನರಾಗ್ಬೋದು, ಭಾಷೆಗಳು ಶುದ್ಧವಾಗುತ್ತದೆ ಮತ್ತು ಭಾಷೆಗಳ ಮೇಲೆ ಒಳ್ಳೆಯ ಹಿಡಿತವನ್ನು ಸಾಧಿಸಬಹುದು ಮುಂತಾದ ಪ್ರಯೋಜನಗಳಾಗುತ್ತವೆ. ಕೆಳಗಿನ ಮಾತುಗಳನ್ನು ಯಾರು ಯಾರು ಹೇಳಿದರೂ ತಿಳಿಸಿರಿ ಎಂದಿದ್ದಾರೆ. ಈ ದ್ರಾಕ್ಷಿಗಳು ಹುಳಿ ಇರುತ್ತವೆ, ಹೇಳಿ ಅಲ್ಲವು ಹುಳಿ ಇರುತ್ತವೆ. ಹುಳಿ ನೋಡಿ, ಹುಳಿ ಅಂತ ಬರಿಬೇಕು, ಹೂ ಅದು ಹುಳಿ ಇರುತ್ತವೆ. ಇದನ್ನು ತಿಂದರೆ ನಾಲಿಗೆ ಕೆಡುತ್ತದೆ. ಈ ಮಾತನ್ನು ನರಿಯು ತನ್ನ ಮನಸ್ಸಿನಲ್ಲೇ ಹೇಳಿಕೊಂಡ ಮಾತಾಗಿದೆ. ಎಲ್ಲರೂ ಯೋಚನೆ ಮಾಡ್ರಿ, ಅದು ಏನು ಮಾಡಿರಬಹುದು? ಈ ಮಾತನ್ನು ಗುರುಗಳು ವಿದ್ಯಾರ್ಥಿಗಳಿಗೆ ಹೇಳಿದ ಮಾತಾಗಿದೆ. ನೀವು ಹೆಚ್ಚು ಬುದ್ಧಿವಂತರಾಗುತ್ತೀರಿ, ನೀವು ಹೆಚ್ಚು ಬುದ್ಧಿವಂತರಾಗುತ್ತೀರಿ, ವಿವೇಕಿಗಳಾಗುತ್ತೀರಿ, ಸಜ್ಜನರಾಗುತ್ತೀರಿ. ಈ ಮಾತನ್ನ ಗುರುಗಳು, ಗುರುಗಳ ಅಲ್ಲದು ಗುರುಗಳು ವಿದ್ಯಾರ್ಥಿಗಳಿಗೆ ತಿಳಿಸಿದ ಮಾತಾಗಿದೆ. ಈ ಪದಗಳಿಗೆ ವಿರುದ್ಧ ವಿರುದ್ಧಾರ್ಥಕ ಪದ ಬರೆಯಿರಿ. ನೋಡಿ, ನಿರಾಸೆ ಆಸೆ, ಅಮೃತ ವಿಷ, ತೃಪ್ತಿ ಅತೃಪ್ತಿ, ಹೊರನೋಟ ಒಳನೋಟ, ಪ್ರಯೋಜನ ಅಪ್ರಯೋಜನ, ಸಜ್ಜನ ದುರ್ಜನ, ವಿವೇಕಿ ಅವಿವೇಕಿ. ಈ ಕೆಳಗಿನ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿರಿ ಎಂದಿದ್ದಾರೆ. ಕನ್ನಡಿಯೊಳಗಿನ ಗಂಟಿಗಿಂತ ಕೈಗೆಟುಕುವ ದಂಟೆ ಮೇಲು, ಪಾಲಿಗೆ ಬಂದದ್ದೇ ಪಂಚಾಮೃತ, ಎಟುಕದ ದ್ರಾಕ್ಷಿ ಹುಳಿ ಎಂಬಂತೆ. ಈ ಪಾಠದಲ್ಲಿ ಬಳಕೆಯಾಗಿರುವ ದ್ವಿರುಕ್ತಿ ಪದಗಳನ್ನು ಹುಡುಕಿ ಬರೆಯಿರಿ ಎಂದರೆ ನೋಡಿ, ಗೊಂಚಲು ಗೊಂಚಲು ಅಂತ ಮಾದರಿ ಕೊಟ್ಟಿದ್ದಾರೆ. ನೆಗೆದು ನೆಗೆದು, ಹಾಕುತ್ತಾ ಹಾಕುತ್ತಾ, ಧ್ಯಾನ ಧ್ಯಾಸ. ನೋಡಿ, ಧ್ಯಾನ ಧ್ಯಾಸ ಅಂತ ಕೊಟ್ಟಿದ್ದಾರೆ ಅವರು. ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ನೀರೂರು, ಸಿಹಿ ತಿಂಡಿಗಳನ್ನು ಕಂಡಾಗ ಮಕ್ಕಳ ಬಾಯಲ್ಲಿ ನೀರೂರುತ್ತದೆ. ಪ್ರೋತ್ಸಾಹಿಸು, ಶಾಲೆಯಲ್ಲಿ ಗುರುಗಳು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುತ್ತಾರೆ. ಲೀಲಾಜಾಲ, ನನ್ನ ಸ್ನೇಹಿತ ಲೀಲಾಜಾಲವಾಗಿ ಮರ ಹತ್ತುತ್ತಾನೆ. ಅಂದರೆ ತುಂಬ ಈಸಿ ಅವನಿಗೆ ಮರ ಮರ ಹತ್ತುವುದಂದ್ರೆ. ಕಲ್ಪನಾಶಕ್ತಿ, ನಮ್ಮ ಕಲ್ಪನಾಶಕ್ತಿ ಯಾವಾಗಲೂ ಒಳಿತನ್ನು ಮಾಡುವಂತಿರಬೇಕು. ಸಜ್ಜನ, ಒಳ್ಳೆಯವರು ಯಾವಾಗಲೂ ಸಜ್ಜನರಾಗಿ ಇರುತ್ತಾರೆ. ಆಕರ್ಷಣೆ, ಮೈಸೂರು ಅರಮನೆ ನೋಡಲು ಬಹಳ ಆಕರ್ಷಣೆ ಹೊಂದಿದೆ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ ಎಂದರೆ ಬರೆದಿದೆ ನೋಡಿ. ಕೈಗೆಟುಕು, ಕೈಗೆ ಪ್ಲಸ್ ಎಟುಕು. ಪಂಚಾಮೃತ, ಪಂಚ ಪ್ಲಸ್ ಅಮೃತ. ಕನ್ನಡಿಯೊಳಗಿನ, ಕನ್ನಡಿ ಪ್ಲಸ್ ಒಳಗಿನ. ವಿದ್ಯಾರ್ಥಿ, ವಿದ್ಯಾ ಪ್ಲಸ್ ಅರ್ಥಿ. ಸಜ್ಜನ, ಸತ್ ಪ್ಲಸ್ ಜನ. ಇನ್ನು ಮತ್ತೆ ಇದೇ ರೀತಿ ಮುಂದಿನ ಪಾಠ ಪದ್ಯಗಳನ್ನು ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡುವ ವಿಡಿಯೋಗಳನ್ನು ನೋಡಿ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ.